ನಮಸ್ಕಾರ ವೀಕ್ಷಕರೇ, star ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಮೂಲ ನಿವಾಸಿಗಳಾದ ಶಿಳ್ಳೆ ಖ್ಯಾತರು, ದಾಸರ ಹರಿಜನ, ಹರಣಿ ಶಿಕಾರಿ, ವಾಲ್ಮೀಕಿ, ಲಮಾಣಿ. ನಮ್ಮ ತ್ರಿವಳಿ ಗ್ರಾಮದಲ್ಲಿ ಈ ಮೇಲಿನ ಸಮಾಜದವರು ಪರಿಶಿಷ್ಟ ಜಾತಿಯ ಪರಿಶಿಷ್ಟ ಪಂಗಡ ಸನ್ ಹತ್ತೊಂಬತ್ತು ನೂರ ತೊಂಬತ್ತು ತೊಂಬತ್ತೊಂದರಿಂದ ಈ ಸಂಸ್ಥೆಯಿಂದ ಡಾಕ್ಟರ್ ಅಂಬೇಡ್ಕರ್ ಪ್ರೌಢಶಾಲೆಯನ್ನು ತ್ರಿವಳಿ ಗ್ರಾಮದವರೇ ನಡೆಸಿಕೊಂಡು ಬಂದಿರುತ್ತೇವೆ. ನಮ್ಮ ತ್ರಿವಳಿ ಗ್ರಾಮ, ನಮ್ಮ ಸಂಸ್ಥೆ ಹಾಗೂ ನಮ್ಮ ಪ್ರೌಢಶಾಲೆಗೆ ಯಾವುದೇ ತೊಂದರೆಯಾಗಬಾರದೆಂದು ಉದ್ದೇಶದಿಂದ ಹುಬ್ಬಳ್ಳಿ ನಗರದ ಹೋರಾಟಗಾರ ವಿಜಯ್ ಗುಂಟ್ರಾಳ್ ಅವರನ್ನು ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಶ್ರೀ ವಿಜಯ್ ಗುಂಟ್ರಾಳ್ ಹುಬ್ಬಳ್ಳಿ ಇವರನ್ನು ನಮ್ಮ ಸಂಸ್ಥೆ ಆಡಳಿತದಲ್ಲಿ ತಾತ್ಪೂರ್ತಿಕ ತೊಂದರೆ ನಿವಾರಣೆ ನಿಯಮಿತ ಒಂದು ವರ್ಷದ ಮೇರೆಗೆ ಸೇರಿಸಿಕೊಂಡು ಅಧ್ಯಕ್ಷರನ್ನಾಗಿ ಮಾಡಲಾಗಿತ್ತು. ಆಡಳಿತ ವ್ಯವಸ್ಥೆಯೊಳಗೆ ನುಸುಳಿದ ವಿಜಯ್ ಗುಂಟ್ರಾಳ್ ಶಾಲಾ ಆಡಳಿತ ಆಡಳಿತದಲ್ಲಿರತಕ್ಕಂತಹ ಸಣ್ಣ ಪುಟ್ಟ ತಪ್ಪು ತಡೆ ಮತ್ತು ತಾಂತ್ರಿಕ ಸಮಸ್ಯೆಗಳನ್ನು ಅರಿತುಕೊಂಡು ಮುಗ್ಧ ಅಲೆಮಾರಿಗಳಾದ ಆಡಳಿತ ಸಂಸ್ಥೆ ಸದಸ್ಯರನ್ನು ಹಾಗೂ ಶಾಲೆಯ ಶಿಕ್ಷಕರ ಮೇಲೆ ಅನುಚಿತವಾಗಿ ವರ್ತಿಸುವುದರ ಮೂಲಕ ಸಂಸ್ಥೆ ಹಿತಾಸಕ್ತಿಗೆ ವಿರುದ್ಧವಾಗಿ ನಡೆದುಕೊಂಡ ಪ್ರಯುಕ್ತ ನಾವು ಸದರಿ ವಿಜಯ್ ಗುಂಟ್ರಾಳ್ ಅವರನ್ನು ತೆಗೆದುಹಾಕಲು ನಿರ್ಧಾರ ತೆಗೆದುಕೊಂಡಿದ್ದೇವೆ. ಹಾಗೂ ಆಂಧ್ರ ಪ್ರದೇಶ ಮೂಲದ ವಿಜಯ್ ಗುಂಟ್ರಾಳ್ ಕಾನೂನು ಬಾಹಿರವಾಗಿ ಹುಬ್ಬಳ್ಳಿ ತಾಲೂಕಿನ ಮೂಲ ಎಸ್ಸಿ ಜನಾಂಗಕ್ಕೆ ನೀಡುತ್ತಿರುವ ಮಾನಸಿಕ ಕಿರುಕುಳ, ಇಲ್ಲ ಸಲ್ಲದ ಲಿಖಿತ ಆರೋಪಗಳ ಮೂಲಕ ಮಾನಸಿಕ ಹಿಂಸೆ ನೀಡಿ ಸಾಮಾಜಿಕ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರುವ ವಿಜಯ್ ಗುಂಟ್ರಾಳ್ರನ್ನು ಕನಿಷ್ಠ ಹತ್ತು ವರ್ಷ ಈ ರಾಜ್ಯದಿಂದ ಗಡಿಪಾರು ಮಾಡಿ ಈ ಭಾಗದ ಮುಗ್ಧ ಜನರನ್ನು ಕಾಪಾಡಬೇಕೆಂದು ಆಗ್ರಹಿಸಿ ಮನವಿಯಲ್ಲಿ ಹಿಂದುಳಿದ ಸಮಾಜದ ಅಭಿವೃದ್ಧಿ ವಿದ್ಯಾವರ್ಧಕ ಸಂಘ ಗಿರಿಯಾಲ್ ವತಿಯಿಂದ ಜಿಲ್ಲಾಧಿಕಾರಿಗಳ ಮನವಿಯನ್ನು ಸಲ್ಲಿಸಲಾಯಿತು.
ಹೇಳಿ ಸರ್. ಸರ್, ಏನ್ ಸಮಸ್ಯೆ ಸರ್?
ಏನಿಲ್ಲ, ಹತ್ತೊಂಬತ್ತರ ತೊಂಬತ್ತೊಂದು ತೊಂಬತ್ತೆರಡರಾಗ ಕಟ್ನೂರ್ ಗಿರಲ್ ಮನೋರೊಳಗ ಎಸ್ ಸಿ ಎಸ್ ಟಿ management ಅಂತ ತೆಗೆದಿದ್ದಾರೆ. ಅಲ್ಲಿ ಉದ್ದೇಶ ಏನಂತಂದ್ರೆ, ಎಜುಕೇಶನ್ ದೃಷ್ಟಿಯೊಳಗ ಹೆಣ್ಣು ಮಕ್ಕಳು ಬೇರೆ ಕಡೆ ಹೋಗ್ಬಾರ್ದು, ನಮ್ಮ ಊರಾಗ ನಮ್ಮ ಹೆಣ್ಣು ಮಕ್ಕಳು ಕಲೀಲಿ ಅಂತ ತಿಳ್ಕೊಂಡು ಒಂದು S C S T management ಅನ್ನೋ ಸಂಸ್ಥೆಯನ್ನ ಓಪನ್ ಮಾಡ್ಯಾರ. ಅದು ಎರಡ್ ಸಾವಿರ ಹದಿನಾಲ್ಕು ಹದಿನೈದು ಸಾಲಿನಾಗ ಗ್ರ್ಯಾಂಟ್ ಆಗೈತಿ. ಉದ್ದೇಶ ಇಷ್ಟ, ಅಲ್ಲಿ ಇದುವರೆಗೂ ಕೂಡ ಯಾವ್ದು ತೊಂದರೆ ಇಲ್ದಂಗ ಸಂಸ್ಥೆ ನಡ್ಕೊಂಡು ಬಂದೈತೆ. ಈಗ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನಾಗ ಒಬ್ರು ವಿಜಯ್ ಗುಂಟ್ರಲ್ ಅಂತ ಅವ್ರು ಬಂದ್ರ ಬಂದ್ ಅವರು ನಾವು ನಮ್ಮವ್ರು ಆಗ್ತಾರ, ಮ್ಯಾನೇಜ್ಮೆಂಟ್ ಆಗಿರ್ಲಿ ಅಂತೇಳಿ ಅವ್ರು ಹಾಕೊಂಡಿತ್ತ. ಅವ್ರಿಗೆ ಏನ್ ಮಾಡ್ಯಾರ ಅಂತಂದ್ರ, ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂತ ಎಲ್ಲಾ ಸದಸ್ಯರನ್ನು ಕೂಡ ರದ್ದುಪಡಿಸಿ ನಮ್ದೇ ಬಾಸ್, ನಾವ ಅಧ್ಯಕ್ಷರು, ನಾವ ಇದು ಅಂತ ತಿಳ್ಕೊಂಡ ಸಿಟಿ ಅವ್ರನ್ನ ಹಾಕೊಂಡ ಹಳ್ಳಿ ಇರ್ತಕ್ಕಂಥವ್ರು ಎಲ್ಲಾರನ್ನು ತೆಗೆದೋಗದ ತಾವ ಇರ್ಬೇಕನ್ನೋ ಉದ್ದೇಶನ ಇಟ್ಕೊಂಡಲ್ಲೇ ಆಡಳಿತಾತ್ಮಕ ನಡ್ಸಾಕತ್ತಾರ. ಈಗ ಹಲವು ಬಾರಿ ನಾವು ಸಾಕಷ್ಟು ಸಲ ಹೇಳಿವ್ರಿಗೆ ಏನಂತ, ಗ್ರಾಮೀಣ ಪ್ರದೇಶದೊಳಗೆ ಇರ್ತಕ್ಕಂಥವ್ರು ದಲಿತರು ಅದಾರ, ಎಲ್ಲಾ ಯುವಕರು ಅದಾರ, ಅಲ್ಲಿ ಮೂರು ಊರೊಳಗೂ ಕೂಡ ಎಸ್ ಸಿ ಎಸ್ ಟಿ ಅವ್ರು ಅದಾರ, ಅವರು ಬೆಳಿಲಿ, ನೀವು ಸಿಟಿ ಒಳಗೆ ಬೆಳ್ಕೊಡ್ರಿ, ಇಲ್ಲೆಲ್ಲ ಬಿಡ್ರಿ ಅಂತೇಳಿ ಭಾಳ ಸಲ ಮನವಿ ಮಾಡೈತಿ. ಆದ್ರೂ ಕೂಡ ಅವ್ರು ಏನ್ ಮಾಡ್ಯಾರ ಅಂದ್ರ, ನಾವು ಈಗಾಗಲೇ ಡಿ ಸಿ ಮೇಡಮ್ ಅವರು ಎರಡ್ ಸಾವಿರ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನೊಳಗ ನಮ್ಮಂತ ಆಗಿತ್ತು, ಅದು ಕಟ್ನೂರ್ ಗಿರ ಮೂರು ಅಂತ ಆಗಿತ್ತು. ಆದ್ರೂ ಕೂಡ ಅವರು ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ಇಲ್ಲಿ ಹೋಗಿ ಅದನ್ನ ಮತ್ತೆ ನನ್ನಂತ ಮಾಡ್ಕೋಕಂತೇಳಿ ಪ್ರಯತ್ನ ಮಾಡಕತ್ತಿದ್ರು. ಆದ್ರೂ ಬ್ಯಾಡ ಅಂತ ನಾವ್ ಹೇಳಿದ್ವಿ. ಈಗಾಗಲೇ ಕೂಡ ಕೆಲವು ಎಸ್ ಸಿ ಎಸ್ ಟಿ ಮ್ಯಾನೇಜ್ಮೆಂಟ್ದವ್ರಿಗೆ ಇನ್ನು ಉಳಿದವಂತಾರೆ ಎಲ್ಲರಿಗೂ ನಾವು ತಿಳಿಸೇವಿ, ಅವ್ರನ್ನ ಗ್ರಾಮೀಣ ಪ್ರದೇಶ ಬಿಟ್ಟು ಸಿಟಿ ಒಳಗ ಕೆಲಸ ಮಾಡ ಅಂತ ಹೇಳ್ರಪ್ಪ ಅಂತರೂ ಕೂಡ ಅದನ್ನ ಏನ್ ಮಾಡಿದ್ರು ಅಂತ ಅದ್ಯಾಕಾದಿತ್ತು ಅಂತೇಳಿ ಅವರು ನಮ್ಗ ವಿರುದ್ಧವಾಗಿ ಅದನ್ನ ಮತ್ತೆ ಸಂಸ್ಥಾ ನಮ್ಮಂತ ಆಗ್ಬೇಕಂತೇಳಿ ಪ್ರಯತ್ನ ಮಾಡಕತ್ತಾರ. ಅದಕ್ಕೆ ಅವ್ರು ಡಿ ಆರ್ ಅವ್ರು ಏನ್ ಮಾಡಿದಾರ ಅಂತಂದ್ರ, ಅವರು ಮೂಲತಃ ಹತ್ತೊಂಬತ್ತರ ತೊಂಬತ್ತೊಂದು ತೊಂಬತ್ತೆರಡರ ಯಾರಿದ್ರು, ಎಲ್ಲಿಂದ ಹುಟ್ಟಾಕಿದ್ರು, ಯಾರ್ಯಾರಿದ್ರು ಅನ್ನೋದನ್ನ ಪರಿಶೀಲನೆ ಮಾಡಿ ಲೋಕಲ್ ಆಗಿ ಬಂದು ಪರಿಶೀಲನೆ ಮಾಡಿ ಅದನ್ನ ಕೊಡ್ರಿ ಅಂತೇಳಿ ಅಂದ್ರೆ ಅವ್ರು ಅವ್ರು ಎದಕ್ಕೆ ಆವಿಸಿ ಕೊಟ್ಟಾರೋ ಗೊತ್ತಿಲ್ಲ. ತಾವು ಅದನ್ನ ಆ ಪ್ರತಿ ಸಲಾನು ನಾವು ಎಷ್ಟೋ ಸಲ ಮನವಿ ಕೊಟ್ರೆ ಅದಕ್ಕೆ ಉತ್ತರ ಕೊಡಂಗಿಲ್ಲ. ಅವ್ರೇನ್ ಹೇಳ್ತಾರ ಅದ ಫೈನಲ್ ಮಾಡ್ಕೊಂಡು ಅವ್ರಿಗೆ ಕೊಡಲಿಕ್ಕೆ ಮುಂದಾಗ್ಯಾರ. ಅದಕ್ಕೆ ಅದು ಇವತ್ತಿನ ದಿವ್ಸ ಅವ್ರಿಗೆ ಕೊಡ್ಲಾರ್ದನ ಗ್ರಾಮೀಣ ಪ್ರದೇಶ ಇರ್ತಕ್ಕಂಥ ಸಂಸ್ಥೆನ ಅಲ್ಲೇ ಬಿಟ್ಟು ಕೊಡ್ಬೇಕಂತೇಳಿ ನಮ್ಮ
ಎಲ್ಲ ನಿಮ್ಮ ಎಲ್ಲ ಸದಸ್ಯರನ್ನ ತೆಗಿತಾ ಇರುವಾಗ ಅವಾಗ ನೀವು ಕೇಳಲಿಲ್ಲ ಅವ್ರಿಗೆ?
ಕೇಳೇವ್ ಸರ, ಮನವಿ ಕೊಡ್ತಾ ಇದೇವಿ, ಬಹಳ ಸಲ ಮನವಿ ಕೊಟ್ಟೇವಿ ಸರ. ಮನವಿ ಕೊಡೋದು ನಾವು ಇಲ್ಲಿ ಎಲ್ಲಾ ಕೂಲಿ ಮಾಡ್ಕೊಂಡ್ ತಿನ್ನೋರು ಸರ, ಅವ್ರಂಗ ಫೈಲ್ ಹಿಡ್ಕೊಂಡು ದಿನ ಅಡ್ಯಾಡಕ್ ಆಗಂಗಿಲ್ಲ ಸರ್. ಹಿಂಗಾಗಿ ಅವ್ರು ಏನು ಇಪ್ಪತ್ನಾಲ್ಕು ತಾಸು ಅದನ್ನ ಮಾಡ್ರು, ನಾವು ಕೊಟ್ಟ ತಕ್ಷಣ ನಮ್ಮ ಎಕಡೆ ಹೋಗಿದ್ದು ತಮ್ಮ ಕೆಲಸ ಮೋಸ.
ಮೋಸ ಮಾಡ್ಯಾರ ಅವ್ರು. ಕೊಟ್ಟು ಸಹಿ ಮಾಡಿ
ಹಾ, ಕೆಲವೊಂದಿಷ್ಟಕ್ಕ ಸದಸ್ಯರು ಇದ್ರು ಇದ್ರು ಕೂಡ ಅಪ್ರೂವಲ್ ತರ್ಬೇಕಾದ್ರ ನೋಂದಣಿ ಅಧಿಕಾರಿಗೆ ಹೋಗಾದ್ರ ಕೊಟ್ಟಿ ಸಹಿ ಮಾಡ್ಕೊಂಡು ಆ ಕೆಲಸ ಮಾಡ್ಕೊಂತ ಬರತ್ತಾರ ಸರ್.
ಪರಿಚಯ ಮಾಡ್ಕೊ ಸ್ವಲ್ಪ ಪರಿಚಯ ಮಾಡ್ಕೊ.
ಸರ್
ತಮ್ಮ ಹೆಸರು?
ನಮ್ ನಾವು ಡಿ ಎಂ ಗಾಡದ್ ಅಂತೇಳಿ ಅಂದ್ರೆ ಸಂಸ್ಥೆಯ ತೊಂಬತ್ತೊಂದು ತೊಂಬತ್ತೆರಡರಿಂದ ನಾನಾ ಸೆಕ್ರೆಟರಿ ಅಂತ ಇದ್ದಾವ ಅಲ್ಲಿ. ಕೆಲವೊಂದ್ ಟೈಮ್ದಾಗ ನಾವು ಅಲ್ಲಿ ಪ್ರೈವೇಟ್ ಜಾಬ್ ಮಾಡತ್ತಂತ ಇದ್ರೊಳಗ ನಾವು ಸೆಕ್ರೆಟರಿ ಅಂತೇಳಿ ಅಂತಂದು ಈಗಿಲ್ಲ, ಸದಸ್ಯರಂತ ಇದೀವಿ ಸರ್, ಡಿ ಎಂ ಗಾಡದ್ ಅಂತೇಳಿ.
ತೊಂಬತ್ತೊಂದರ್ಲಿಂದ ಶಾಲಿ ಕಲ್ತವ್ರ ನಾವ್ರಿ. ಅಲ್ಲಿ first starting high school start ಆಗಿದ್ದ ನಮ್ಗ. ನಮ್ ಮದ್ವೆಗೆ ನಮ್ಮನ್ ಮೆಂಬರ್ ಅಂತ ಹಾಕೊಂಡಾರ, ನಮ್ದ್ ಹೆಸರಷ್ಟ ಹಾಕೊಂಡಾರಿ, ಒಟ್ಟ ಸಹಿ ಮಾಡಿಸ್ಕೊಂಡಿಲ್ಲ. ತಾವ ಸಹಿ ಮಾಡ್ಕೋರು, ತಾವ ತಗೊಂಡೋರು. ಅವ್ರನ್ನ ತರಬೇಕಾರು ಸಾಲಿಗ್ ಬಂದ ತಕ್ಷಣ ಹೇಳೇವಿ, ಇವ್ರು ಬ್ಯಾರೆದವ್ರು ಬರುದಿಲ್ಲ ನಮ್ ಊರಾಗ ಹಳ್ಳಿಯವ್ರ ಅದಾರಂದ್ರ. ಅವಾಗ ನಮ್ ಊರಾಗ ಅಷ್ಟೊಂದು ತಲಿ ಇದ್ದಿದ್ದಿಲ್ರಿ. ಎಲ್ಲಾರು ಆಗ್ಲ್ ಬಿಡಿ, ಯಾತಾರ ಸಾಲಿ ಉದ್ದಾರ ಆದ್ರ ಸಾಕಂತ ತೊಗೊಂಬಂದಾರ. ಈಗ ನಮ್ಗ ಅವ್ರ ಏನ್ ಮಾಡತ್ತಾರ, ಸರ್ಗೆ ಸಹಿತ ಬೈದು ಕಮಿಟಿ ಅವ್ರ ನೀವ್ ಯಾರಿಲ್ಲ ಅಂತ ಬ್ಯಾರೆದವ್ರ ಸಹಿ ಮಾಡಿಸ್ಕೊಂಡು ತಾವ ನಡ್ಸ್ಕೊಂತ ಅಧಿಕಾರ ನಡ್ಸಾತಾರ ಈಗ ಸದ್ಯ.
ಪರಿಚಯ ಮಾಡ್ಯಾರ.
ಹಾ, ಈಗ ಸದ್ಯ ನಮ್ ಪಿ ಟಿ ಆರ್ ನಮ್ಮಂತ ಐತ್ರಿ.
ನಮ್ಮಂತ ಐತೆ.
ನಮ್ಮಂತ ಇದ್ದು ಈಗ ಒಂದ್ ಹದಿನೈದ್ ದಿವಸದಿಂದ ನಮ್ಮ ಹೆಸರೆಲ್ಲ ಅಳಕಿಸಿ ಬ್ಯಾರೆದವ್ರ ಹೆಸರು ಹಾಕ್ಸಿದ್ರಿ ಅದನ್ನ. ಮತ್ ನಮ್ ಕಮಿಟಿ ಅವ್ರ ಎಲ್ಲಾರು ಹೋಗಿ ಅದನ್ನ ಚೇಂಜ್ ಮಾಡಿಸಿ ಬಂದೇವ್ರಿ. ಆ ಡಿ ಆರ್ ಹೇಳ್ಯಾರ ಅಂತೇಳಿ ಅವ್ರ ಸರ್ ಬಂದ್ ಇದು ಮಾಡ್ಯಾರ, ಇದನ್ನೆಲ್ಲ ಅಳಕಿಸಿ ಬ್ಯಾರೆ ಬೋರ್ಡ್ ಹಾಕ್ಯಾರ. ಅದನ್ನ ತೆಗಿಸಿ ಬಂದೇವ್ರಿ. ನಮ್ಮ ಮೂರು ಹಳ್ಳಿಯವ್ರ ಜನ ಹೋಗಿ ಎಲ್ಲಾ ಹಿರಿಯರ್ ಬಂದು ಎಸ್ ಸಿ ಎಸ್ ಟಿ ಅವ್ರಿಗೆ ಇರ್ಬೇಕಿದ್ ಅಂತೇಳಿ ನಮ್ಮ ಮೂರು ಜನ ಮೂರು ಹಳ್ಳಿಯವರು ಸ ಇದು ಕೊಟ್ಟ ಪ್ರೋತ್ಸಾಹ ಕೊಟ್ಟು ಅಲ್ಲಿ ಬಂದು ಆ ಹೆಸರು ಚೇಂಜ್ ಮಾಡಿಸಿ ಬಂದಾರ. ಈಗ ಸದ್ಯ ಅದ ಪ್ರಕಾರ ಬಂದ್ ಎಲ್ಲಾ ಕಡೆ ಕೊಟ್ರು, ಅದ ಅವ್ರು ಉತ್ತರ ಕೊಡಾಕತ್ತಿಲ್ಲ. ಇಲ್ಲಿ ಬಂದ್ ಇವತ್ತ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿ.
ಇಬ್ಬರ ಒಂದು ಮೆಂಬರ್ಶಿಪ್ ಅಂತ ಕರ್ಕೊಂಡಿದ್ದಕ್ಕೆ ತಪ್ಪಾಗಿತ್ತು.
ತಪ್ಪಾಗೈತ್ ನೋಡ್ರಿ, ಮೆಂಬರ್ಶಿಪ್ ಅಂತ ಕರ್ಕೊಂಡಿದ್ದ ಒಂದ್ ತಪ್ಪಾಗೈತಿ. ಈಗ ನಮ್ದ ಅಧಿಕಾರ ಅಂತ ಇದು ಮಾಡಾತಾರ್ರಿ ಅವ್ರ. ಅಲ್ಲಿ ಎದಕ್ಕೂ ಸಂಬಂಧ ಇಲ್ರಿ, ಆ ಇದಕ್ಕ ಸಂಬಂಧ ಇಲ್ಲ, ಅಲ್ಲಿ
ಸಂಸ್ಥೆಗೆ ಸಂಬಂಧ ಇಲ್ಲ.
ಯಾರು ಅವ್ರಂದ್ರೆ ಯಾರು?
ಸಂಬಂಧ ಇಲ್ರಿ. ಆ ಆ ವಿಜಯ್ ಗುಂಟಾಳ ಅಂತ ಹೇಳ್ರಿ. ಹ್ಞೂನ್ರಿ, Vijay, ಹ್ಞೂನ್ರಿ.
C T C
ಅವ್ರ ಮಕ ಸಹಿತ ನಾವ್ ಇವತ್ವರೆಗೂ ನೋಡಿಲ್ರಿ. ಅವ್ರ ಬಂದ ಇಷ್ಟ್ ದಿನ ಆತಂತ ಇವತ್ವರೆಗೂ ನೋಡಿಲ್ಲ ನಾವ್ ಅವ್ರ ಮಕ. ಅಲ್ಲೇ ಕುಂತ ಮೀಟಿಂಗ್ ಮಾಡುದು. ಸರ್ ಸಹಿತ ಎಲ್ಲಾರನ್ನ ಕರ್ಸ್ಕೊಂತಾರ್ರಿ. ತಮಗ್ ಬೇಕಾದ ಸರ್ ಅದು ಪೇಮೆಂಟ್ ಮಾಡ್ಯಾರ್ರಿ. ಹೊಳ್ಳಿ ನಮ್ಮ ಈಗ ಏನ ಅವ್ರ ಹೆಸರು ಹೇಳ್ತಾರಲ್ರಿ, ಅವ್ರ ಹೆಸರು ಒಬ್ರದು ಹೊನ್ನೂರ್ ಮಾಸ್ತರ್ ಅಂತೇಳಿ ಅವ್ರ ಪೇಮೆಂಟ್ ಕೊಟ್ಟಿಲ್ಲ ನೋಡ್ರಿ ಇವತ್ತಿನವ್ರಿಗೆ. ಇನ್ನೊಂದ್ ಮೂರ್ ತಿಂಗಳಿಗೆ ಅವ್ರು ರಿಟೈರ್ಮೆಂಟ್ ಅದಾರ್ರಿ ಅವ್ರು.
D D pi ಬಿ ಒ ಶಾಮೀಲ್ ಅದಾರ ಅಂತ.
ಛೆ. ಹಾ, ಅವ್ರು ಇದು ಮಾಡ್ತಾರೆ. ಅವ್ರ ಸರ್ ಎಲ್ಲ ಒಂದ್ ನಾಲ್ಕೈದ್ ಮಂದಿ ಸರ್ ಅವ್ರ ಅಂತ ಮಾತಾಡ್ತಾರ. ಒಂದ್ ಇವ್ರ ಸರ್ಗೆ ಪಗಾರ ತೆಗ್ದಿಲ್ಲ ನೋಡ್ರಿ ಇಷ್ಟ.
ತಮ್ಮ ಹೆಸರು?
ರೇಣುಕಾ ಮುಗ್ನೂರ್ ಅಂತ ಹೇಳ್ರಿ. ಸದಸ್ಯರು, ಕಮಿಟಿ ಸದಸ್ಯರು.
ಯಾವ ಊರಿಂದ ಬಂದಿರಿ?
ಮಾವನೂರಿಂದ.